ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Mahindra Sarpanch four seven five ಗಾಡಿ ಮಾರಾಟಕ್ಕಾದ್ರೆ ತಗೊಂಡ್ಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ, ಓನರ್ ನಂಬರ್, ಡೀಟೇಲ್ಸ್ ಎಲ್ಲ ತಿಳಿಸ್ತೇನೆ. ಅದಕ್ಕೆ ಮುಂಚೆ ಇನ್ನೂ ಹಲವಾರು ಇದೇ ರೀತಿಯ ಒಳ್ಳೊಳ್ಳೆ ಕಡಿಮೆ ಬೆಲೆ tractor ನಾವು ಡೈಲಿ ಮಾರಾಟಕ್ಕಾದ್ರೆ ತಗೊಂಡ್ಬರ್ತಾ ಇರ್ತೇವೆ. ಯಾರು tractor ಹುಡುಕ್ತಾ ಇರ್ತಾರೋ ಅಂಥವ್ರು Krushi Pragati YouTube channel subscribe ಮಾಡ್ಕೊಳ್ಳಿ, ಫ್ರೀ ಆಗಿರುತ್ತೆ. ಮಾಹಿತಿ ಎಲ್ಲ ತಿಳಿಸ್ತೇವೆ, ಓನರ್ ನಂಬರ್ ಎಲ್ಲ ತಿಳಿಸ್ತೇವೆ. ಕಾಂಟ್ಯಾಕ್ಟ್ ಮಾಡಿ ಲೊಕೇಶನ್ ಗಾಡಿ ನೋಡ್ಕೊಂಡು ಖರೀದಿ ಮಾಡ್ಬೋದು. ಹಾಗೆ ನಿಮ್ಮ ಹತ್ರನು ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರಾಶಿ ಮಿಷನ್ಗಳು, ರೈತರಿಗೆ ಸಂಬಂಧಿಸಿದ ಯಾವುದೇ ಯಂತ್ರೋಪಕರಣಗಳಿದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ ನೋಡಿ, ಆ ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಕಳಿಸ್ಕೊಡಿ. ಯಾರು ಕೂಡ ಕಾಲ್ ಮಾಡಬೇಡಿ, ಸ್ವಿಚ್ ಆಫ್ ಇರುತ್ತೆ. ತುಂಬಾ ಜನ ಕಾಲ್ ಮಾಡೋದ್ರಿಂದ ಸ್ವಿಚ್ ಆಫ್ ಇರುತ್ತೆ. ಹಂಗಾಗಿ ವಾಟ್ಸಪ್ನಲ್ಲಿ ಫೋಟೋ ಕಳಿಸಿ, ನಾವೇ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದೇನೆ tractor ಬಗ್ಗೆ ಮಾಹಿತಿ ಬರ್ತೀನಿ. ಇನ್ನು tractor ಒಂದು ಆಗ್ಲೇ ಹೇಳ್ದಾಗೆ Mahindra Sarpanch four seven five ಗಾಡಿ ಸ್ನೇಹಿತರೆ. ಮಾಡಲ್ ಬಂದು ಮಾಡಲ್ ಬಂದು ಎರಡ್ ಸಾವಿರದ ಹನ್ನೆರಡರ ಮಾಡಲ್ ಸ್ನೇಹಿತರೆ, ಟೂ ತೌಸಂಡ್ ಟ್ವೆಲ್ ಮಾಡಲ್ ಹೊಂದಿರತಕ್ಕಂಥದ್ದು, ಹದಿಮೂರರಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಸ್ನೇಹಿತರೆ ಗಾಡಿ. ಇನ್ನು ಗಾಡಿ ಓನರ್ ಬಂದು ಫಸ್ಟ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರೆ ಸೆಕೆಂಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಸಿಂಗಲ್ ಓನರ್ ಮೇಂಟೆನೆನ್ಸ್ ಹೊಂದಿರತಕ್ಕಂಥ ಈ ಒಂದು tractor ಗಾಡಿ ಬಂದು ನಾರ್ಮಲ್ ಸ್ಟೇರಿಂಗ್ ಹೊಂದಿದೆ ಸ್ನೇಹಿತರೆ. ಗಾಡಿ ಟೈರ್ ಫ್ರಂಟ್ ಟೈರ್ ಬಂದು ಹೊಸದಾಗಿದೆ, ಚೆನ್ನಾಗಿದೆ ಸ್ನೇಹಿತರೆ. ಫ್ರಂಟ್ ಟೈರು, ಬ್ಯಾಕ್ ಟೈರ್ ಬಂದು ಜೀರೋ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಒಂದು ಟೆನ್ ಪರ್ಸೆಂಟ್ ವರೆಗೂ ಇರ್ಬೋದು ಅಷ್ಟೇನೆ, ಜೀರೋ ಆಗಿದೆ ಅಂತಾನೆ ಹೇಳ್ಬೋದು. ದೊಡ್ಡ ಟೈರ್, ಬಟನ್ ಟೈರ್ಗಳು. ಗಾಡಿ ಬಂದು ನಲವತ್ತು ಎಚ್ ಪಿ ಹಾರ್ಸ್ ಪವರ್ ಹೊಂದಿರತಕ್ಕಂಥ ಈ ಒಂದು tractor. ಇನ್ನು ಗಾಡಿ ಲೊಕೇಶನ್ ಬಂದು ಸ್ನೇಹಿತರೆ ಗದಗ ಜಿಲ್ಲೆ, ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಸಿರ್ನಹಳ್ಳಿ ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಸಿರ್ನಹಳ್ಳಿ ಗ್ರಾಮದಲ್ಲಿ ಒಂದು tractor ಮಾರಾಟಕ್ಕೆ ಇರ್ತಕ್ಕಂಥದ್ದು. ಒಳ್ಳೆ ಒಂದು ಗುಡ್ ಕಂಡೀಷನ್ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ ಒಂದು tractor. ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಎರಡ್ ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾ ಇದ್ದಾರೆ, ಎರಡು ಎಪ್ಪತ್ತು ಅಂತ ಹೇಳ್ತಾ ಇದ್ದಾರೆ, ಹನ್ನೆರಡು ಮಾಡಲು. ಬಟ್ ಇನ್ನು ಹೆಚ್ಚು ಕಡಿಮೆ ಆಗುತ್ತೆ, ಫೈನಲ್ ಏನಲ್ಲ, ಹೆಚ್ಚು ಕಡಿಮೆ ಮಾಡ್ಬಿಟ್ಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಫಸ್ಟ್ ಗಾಡಿ ನೋಡ್ಕೊಳ್ಳಿ, ಚೆನ್ನಾಗಿದೆ ಏನೋ, ಇಂಜಿನ್ ಗೇರ್ ಬಾಕ್ಸ್ ಯಾವ ತರ ಇದೆ ಅಂತ ನೋಡ್ಕೊಂಡು ನಿಮ್ ಪ್ರೈಸ್ನ ನೀವು ಕೂಡ ಕೇಳ್ಕೋಬಹುದು ಸ್ನೇಹಿತರೆ. ಲೊಕೇಶನ್ ನೋಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲ್ ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಓನರ್ ನಂಬರ್ ಕೊಟ್ಟಿದೆ ನೋಡಿ. ಟೈಟಲ್ ಅಂದ್ರೆ ವಿಡಿಯೋ ನೋಡ್ತಿರಲ್ಲ, ವಿಡಿಯೋ ಕೆಳಗಡೆ ಓನರ್ ನಂಬರ್ ಇರುತ್ತೆ ನೋಡಿ, ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪ್ ಅಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.